ಹೊಸಕೋಟೆ ತಾಲೂಕಿನ ದೊಡ್ಡದಾಸರಹಳ್ಳಿ ಗ್ರಾಮದಲ್ಲಿ ಓಂ ಶಕ್ತಿ ಮಾತೆಯ ಗಂಗೆ ಪೂಜೆಯನ್ನು ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ರು. ಇದೇನಪ್ಪ ಓಂ ಶಕ್ತಿ ಗಂಗೆ ಪೂಜೆ ವಿಶೇಷ ಅಂತೀರಾ? ಬನ್ನಿ, ಇದರ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತೇವೆ. ಭಾರತ ದೇಶ ದೇವಾಲಯಗಳ ನಾಡೆ ಎಂದು ಖ್ಯಾತಿ ಪಡೆದಿದ್ದು, ಇಲ್ಲಿನ ಜನರು ಭಕ್ತಿಯ ನೆಲೆಯಲ್ಲಿ ದೈವಿಕ ಭಾವನೆಯಿಂದ ವಿಶೇಷವಾದ ವಿನೂತನ ಆಚರಣೆಗಳನ್ನು, ನಂಬಿಕೆಗಳನ್ನು ರೂಢಿಸಿಕೊಂಡು ಬಂದಿದ್ದು, ಪ್ರತಿ ವರ್ಷ ದಾಸರಹಳ್ಳಿ ಗ್ರಾಮದಿಂದ ಮೇಲ್ಮರುವತ್ತೂರು ಯಾತ್ರೆಯನ್ನು ಕೈಗೊಳ್ಳುತ್ತಿದ್ದರು. ಆದರೆ ಈ ಬಾರಿ ಕೊರೋನಾ ಇರುವುದರಿಂದ ಮೇಲ್ಮರುವತ್ತೂರು ಓಂ ಶಕ್ತಿ ಯಾತ್ರೆಯನ್ನು ರದ್ದುಪಡಿಸಿ ಗ್ರಾಮದಲ್ಲಿಯೇ ವಿಜೃಂಭಣೆಯಿಂದ ವೀರಗಾಸೆ ಡೊಳ್ಳು ಕುಣಿತದ ಮುಖಾಂತರವಾಗಿ ಗಂಗೆ ಪೂಜೆಯನ್ನು ನೆರವೇರಿಸಿ ಅಗ್ನಿಕೊಂಡವನ್ನು ಆಯುವ ಮುಖಾಂತರವಾಗಿ ಭಕ್ತಿಯನ್ನು ಮೆರೆದು ಓಂ ಶಕ್ತಿ ಮಾತೆಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ. ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಓಂ ಶಕ್ತಿ ಮಾತೆಯ ಉತ್ಸವ ಮೂರ್ತಿಯನ್ನು ಮೆರವಣಿಗೆ ಮುಖಾಂತರವಾಗಿ ನೂರಾರು ಮಹಿಳೆಯರು ಕುಂಭಗಳನ್ನು ಹೊತ್ತು ಭಕ್ತಿ ಭಾವಗಳಿಂದ ಕುಣಿದು ಕುಪ್ಪಳಿಸಿ ಓಂ ಶಕ್ತಿ ಮಾತೆಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಜಯ್ ರವರು ಪೂಜೆಗಳನ್ನು ಸಲ್ಲಿಸಿ ವೀರಗಾಸೆ ನೃತ್ಯವನ್ನು ಮಾಡಿ ದೇಶಕ್ಕೆ, ಗ್ರಾಮಕ್ಕೆ, ರಾಜ್ಯಕ್ಕೆ ಒಳ್ಳೆಯದಾಗಲಿ ಎಂದು ಓಂ ಶಕ್ತಿ ಮಾತೆ ಗಂಗೆ ಪೂಜೆಯನ್ನು ಕೈಗೊಂಡು ಭಕ್ತಾದಿಗಳಿಗೆ ಅನ್ನದಾನ, ತೀರ್ಥ ಪ್ರಸಾದಗಳನ್ನು ವಿನಿಯೋಗಿಸಿದ್ದೇವೆ ಎಂದರು.
ಗ್ರಾಮದಲ್ಲಿ ವರ್ಷ ವರ್ಷ ಇವರು ವೇಲ್ಮರುವತ್ತೂರು ಹೋಗಿ ಬರ್ತಾ ಇದ್ರು. ಈ ಒಂದು ಕೋವಿಡ್ ಕಾರಣದಿಂದಾಗಿ ನಾವು ಇವತ್ತು ಈ ವರ್ಷ ದೊಡ್ಡದಾಸರಹಳ್ಳಿಯಿಂದ ಯಾರು ವೇಲ್ಮರುವತ್ತೂರು ಹೋಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಏನು ಮಾಡಿದೀವಿ ಅಂತಂದ್ರೆ ಇವತ್ತು ಗ್ರಾಮದಲ್ಲಿ ಒಂದು ಗಂಗೆ ಪೂಜೆ ಅಂತ ಇವರು ಓಂ ಶಕ್ತಿಯವರು ಹಮ್ಮಿಕೊಂಡಿದ್ರು. ಆ ಕಾರ್ಯಕ್ರಮಕ್ಕೆ ಊರಿನ ಎಲ್ಲ ಗ್ರಾಮಸ್ಥರು ಸಹಕರಿಸಿ ಒಂದು ಅಗ್ನಿಕುಂಡಲವನ್ನ ಹಾಕಿ ಗ್ರಾಮಕ್ಕೆ ಒಳ್ಳೇದಾಗ್ಲಿ, ಊರಿನ ಜನರಿಗೆ ಒಳ್ಳೇದಾಗ್ಲಿ, ನಾಡಿಗೆ ಒಳ್ಳೇದಾಗ್ಲಿ, ಆದಷ್ಟು ಬೇಗ ಈ ಕೊರೋನಾ ನಮ್ಮ ದೇಶವನ್ನು ಬಿಟ್ಟು ತೊಲಗಲಿ ಅಂತಕ್ಕಂಥ ಒಂದು ಸದುದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ದೊಡ್ಡದಾಸರಹಳ್ಳಿ ಗ್ರಾಮದಲ್ಲಿ ಇವತ್ತು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ವೀರಗಾಸೆ ಜನಪದ ನೃತ್ಯದ ಮುಖಾಂತರ ಅದ್ಧೂರಿಯಾಗಿ ನಡೆಸ್ಕೊಟ್ಟಿದ್ದೀವಿ. ಎಲ್ಲರೂ ಒಂದು ಕಳಶವನ್ನು ಹೊತ್ಕೊಂಡು ಗಂಗೆ ಪೂಜೆಯನ್ನ ಮಾಡಿ ಅಲ್ಲಿಂದ ದೇವರಿಗೆ ತಗೊಂಡ್ಬಂದು ಆ ಗಂಗೆಯನ್ನ ಅರ್ಪಿಸೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮ ಕೊನೆಯಾಗಿರ್ತದೆ. ಅದಕ್ಕೆ ಊರಿನ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಓಂ ಶಕ್ತಿ ಮಹಿಳಾ ತಂಡದವರು ವಿಶೇಷವಾಗಿ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ರು. ಅವರೆಲ್ಲರಿಗೂ ಸಹ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಓಂ ಶಕ್ತಿ ದೇವಿ ಊರಿನ ಸರ್ವರಿಗೂ ಶಾಂತಿಯನ್ನು ನೀಡಿ ರಾಜ್ಯಕ್ಕೂ ದೇಶಕ್ಕೂ ಒಳಿತನ್ನ ಮಾಡಲಿ ಅಂತ ಹಾರೈಸ್ತೀವಿ.
ಈ ಸಲ ನಾವು ಗಂಗೆ ಇದಕ್ಕೆ ಓಂ ಶಕ್ತಿಗೆ ಹೋಗಕ್ಕೆ ಆಗಲಿಲ್ಲ, ಕೊರೋನಾ ಅದು ಇದು ಅಂತ. ಯಾಕೆ ಸುಮ್ಮನೆ ಇಲ್ಲೇ ಅಯ್ಯಮ್ಮನಿಗೆ ಇಲ್ಲೇ ಎಲ್ಲ ಒಪ್ಪಿಬಿಡೋಣ, ಅಲ್ಲಿ ಕೊಡೋ ಪೂಜೆ ಎಲ್ಲ ಇಲ್ಲೇ ಕೊಡೋಣ, ನೆಮ್ಮದಿಯಾಗಿ ನಾಲ್ಕು ಕಾಳು ಊಟ ಹಾಕೋಣ. ಎಲ್ಲರಿಗೂ ಒಳ್ಳೇದು ಮಾ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಯಿತಾ.
ಊರಲ್ಲಿ ಪೂಜೆ ಇಟ್ಕೊಂಡಿದ್ವಿ ಸರ್. ಒಂದು ಕೊರೋನಾ ಹೋಗ್ಲಿ, ಒಳ್ಳೇದಾಗ್ಲಿ ಎಲ್ಲಾರ್ಗು, ಎಲ್ಲ ಚೆನ್ನಾಗಿರ್ಲಿ ಅಂತ ಮಾಡಿದ್ವಿ ಸರ್. ಏನು.
ಭಾಳ ಸಂತೋಷ ಆಯಿತು. ನಮ್ಮೂರಾಗ ಗಂಗೆ ಪೂಜೆ ಮಾಡಿದ್ವಿ ಎಲ್ಲ ಭಕ್ತಾದಿಗಳು ಸೇರಿಕೊಂಡು. ಆಗ್ತಾ ಇಲ್ಲ, ಕೊರೋನಾ ಮನ್ಗಳಾಗ ಕಳಿಸ್ತಾ ಇಲ್ಲ. ಕೊರೋನಾ ಅದು ಚೆಕ್ ಮಾಡ್ಬೇಕು, ಇದು ಚೆಕ್ ಮಾಡಬೇಕು ಅಂತ ಹೋಗಿ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು ಅಂದ್ಬಿಟ್ಟು ನಾವು ಕ್ಯಾನ್ಸಲ್ ಮಾಡೋಣ ಅಂತ ಇಲ್ಲೇ ಗಂಗೆ ಪೂಜೆ ಮಾಡ್ಕೊಂಡಿದ್ವಿ.